ರೋಹನ್ ದಾಸ್ ಅವರ ವರದಿ ಜಾರಿ ಆಗಲಿ ಜಾರಿ ಆಗಲಿ ರಾಮ್ ದಾಸ್ ಅವರ ವರದಿ ಜಾರಿ ಆಗಲೇಬೇಕು ಜಾರಿ ಆಗಲೇಬೇಕು ಜಾರಿ ಆಗಲೇಬೇಕು ನಾನು ಡಿ ಎಂ ಪೂಜಾರ್ ಅಂತ ವಕೀಲರು ಕೊಪ್ಪಳದಿಂದ ನಾವು ಸುಮಾರು ಐವತ್ತು ಜನ ವಕೀಲರಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸಲು ಬಂದಿದ್ದೇವೆ ಈಗ ನಾಗಮೋಹನ್ ದಾಸ್ ಸಾಹೇಬರ ವರದಿಯನ್ನು ಯಥಾವತ್ತಾಗಿ ಈ ಮಾನ್ಯ ಸರ್ಕಾರ ಜಾರಿ ಮಾಡಲಿ ಅಂತ ಹೇಳಿ ನಮ್ಗೆ ಎಲ್ಲರದ್ದು ಇದೆ ಹೀಗಾಗಿ ಈ ನಾಗಮೋಹನ್ ದಾಸ್ ಮಾಡಿದಂತಹ ಒಂದು ವರದಿ ಸರಿಯಾಗಿದೆ ಅದನ್ನು ಯಥಾವತ್ತಾಗಿ ಜಾರಿ ಹೇಳಿ ನಾನು ಆಗ್ರಹ ಮಾಡಿದೆ ನಾನು ರವಿಚಂದ್ರ ಮಾಟಲ್ದಿನಿ ಅಂತ ಕೊಪ್ಪಳದಿಂದ ಬಂದಿದ್ದೇವೆ ನಮ್ಮ ಒಂದು ಅಕ್ಕತ್ತಾಯ ಏನಪ್ಪಾ ಅಂತಂದ್ರೆ ಸುಮಾರು ಐವತ್ತು ಜನ ನಾವು ಇವತ್ತು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಸೇರಿದಿವಿ ಒತ್ತಾಯಪ್ಪ ಅಂದ್ರೆ ಮೂವತ್ತು ವರ್ಷಗಳಿಂದ ಅವಿರತವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂತಹ ಈ ಒಂದು ನಾ ಒಳಸಾ ಸದಾಶಿವ ಸದಾಶಿವ ಆಯೋಗದ ಒಳ ಮೀಸಲಾತಿಯ ಬಗ್ಗೆ ನಾಗಮೋಹನ್ ದಾಸ್ ಅವರು ಈಗಾಗಲೇ ಸರ್ಕಾರಕ್ಕೆ ಸ್ವೀವರವಾಗಿರ್ತಕ್ಕಂತಹ ಎಲ್ಲ ಡಾಟಾವನ್ನ ಎಂಪರಿಕಲ್ ಡಾಟಾವನ್ನ ನೀಟಾಗಿ ಕಲೆಕ್ಟ್ ಮಾಡಿ ಬಿಟ್ಟಿರ್ತಕ್ಕಂಥದೇತಿ ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಪದೇ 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 ಯಾಕೆ ಗೊತ್ತಿಲ್ಲ ಕುಂತ ನಾವು ಹೇಳ್ತಾ ಸರ್ಕಾರ ಮುಂದೆ ಹಾಕ್ತಾನೆ ಹೋಗ್ತಾ ಇದೆ ನಾಳೆ ನಾಳೆ ಮೀಟಿಂಗ್ ಅಲ್ಲಿ ಮಾಡ್ತೀವಿ ನಾಡಿದ್ ಮಾಡ್ತೀವಿ ಮುಂದ್ ಮಾಡ್ತೀವಿ ಅಂತ ಹೇಳ್ತೀರಿ ಇವರು ಚುನಾವಣೆ ಸಂದರ್ಭವಾಗ ನಮ್ಮ ಒಂದು ಇದರಲ್ಲಿ ಹೇಳ್ಕೊಂಡ್ ಬಂದಾರ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮೊನ್ನೆ ಸಿದ್ದರಾಮಯ್ಯ ಒಬ್ರು ಹೇಳಿದ್ರು ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲನೇ ಸಚಿವ ಸಂಪುಟದಲ್ಲಿ ಮಾಡ್ಬಿಡ್ತೀವಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿಬಿಡ್ತೀವಿ ಗಂಟಾ ಘೋಷವಾಗಿ ಅಂತ ಹೇಳ್ಕೊಂಡ್ರು ಆದ್ರೆ ಇವರು ಸಿಎಂ ಆಗಿ ಎರಡ್ ಮೂರು ವರ್ಷಗಳ ಕಲಿಯಾಗ್ ಬಂತು ಇದು ಒಂದು ಒಳ ಮೀಸಲಾತಿಯನ್ನ ಹೋರಾಟ ಒಂದು ಒಂದು ವರದಿಯನ್ನ ಒಕ್ಕಿಲಂಟೆ ಸದನದಲ್ಲಿ ಇವರು ನ್ಯಾಯ ಕೊಡ್ತಾ ಇಲ್ಲ ವಕೀಲರ ಹೋರಾಟ ಮಾಡ್ತಾ ಇದೀವಿ ಹಲವಾರು ಜನ ಹೋರಾಟ ಮಾಡ್ತೀವಿ ಮೊನ್ನೆ ಲಾಸ್ಟ್ ಒಂದು ಕಳೆದ ನಾಲ್ಕೈದು ವರ್ಷದಿಂದ ಹುಬ್ಬಳ್ಳಿಯಲ್ಲಿ ಹೋರಾಟ ಆಯ್ತು ಎಂಟು ಜನ ನಮ್ಮ ಸಮುದಾಯದ ಜನ ಎಂಟು ಜನ ಸತ್ತೋದ್ರು ತೀರೋದ್ರು ಆಕ್ಸಿಡೆಂಟ್ ತೀರೋದ್ರು ಹಲವಾರು ಜನ ಗಾಯಗೊಂಡ್ರು ಕರ್ನಾಟಕದಂತ ಆದ ಈ ಒಂದು ಮೂವತ್ತು ವರ್ಷದ ಒಳಗಡೆ ಸರಿ ಸುಮಾರು ನನಗತ್ತರ ಮಟ್ಟಿಗೆ ಒಂದು ನೂರ ಐವತ್ತು ಹೋರಾಟಗಳಾಗ್ಯವು ಮೂವತ್ತು ವರ್ಷದ ಅವಧಿಯಲ್ಲಿ ಸುಮಾರು ನೂರ ಐವತ್ತು ಹೋರಾಟಗಳಾಗ್ಯಾವ ಎಲ್ಲ ವಿರುದ್ಧ ಸದಾಶಿವ ಆಯುಧ ವಿರುದ್ಧ ಸರ್ಕಾರಗಳು ಏನ್ ಮಾಡ್ತವೆ ಒಂದು ಇ ಡಬ್ಲ್ಯೂ ಎಸ್ ಹೋರಾಟ ಇ ಡಬ್ಲ್ಯೂ ಎಸ್ ಒಂದು ಮೀಸಲಾತಿ ಹೋರಾಟಗಳನ್ನ ಬರೆಯ ತಿಂಗಳಲ್ಲೇ ಮಾಡಿ ಮುಗಿಸ್ತಾವು ಬಟ್ ನಮ್ಮ ಒಂದು ಶೋಷಿತರ ಒಂದು ಪೂಗನ್ನ ಯಾಕೆ ಸರ್ಕಾರ ತಗೋತಾ ಇಲ್ಲ ಮೊನ್ನೆ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡ್ರು ಇನ್ನೊಂದಿನ ನಾಳೆ ಹತ್ತೊಂಬತ್ತಕ್ಕೆ ಅಧಿವೇಶನದಲ್ಲಿ ನಾವು ಚರ್ಚೆ ಮಾಡಿದ್ರಂತ ಹೇಳ್ಕೊಂಡಿದ್ದಾರೆ ಕಾ ನೋಡ್ಬೇಕಾಗಿ ನಾಳೆ ಏನ್ ಇವರು ಮತ್ತೆ ದೇವರ ಕೊಟ್ಟರು ಪೂಜಾರಿ ವಾರವನ್ನ ಕೊಡದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ ಯಾಕೆ ಇಷ್ಟು ಒಂದು ಧೋರಣೆಯನ್ನ ತೋರ್ತಾ ಇದ್ರೆ ಗೊತ್ತಾಗ್ತಿಲ್ಲ ಸರಿ ಸುಮಾರು ಇದು ಒಂದು ವೈಜ್ಞಾನಿಕ ವರದಿ ನೋಡ್ರಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲ ಅವರು ಸಾಹೇಬರು ಅವರೊಬ್ಬ ಮಾಜಿ ನ ನ್ಯಾಯಮೂರ್ತಿಗಳು ಸಂವಿಧಾನ ಓದ ಪುಸ್ತಕವನ್ನ ಬರೆದಿರ್ತಕ್ಕಂಥವ್ರು ದಾಖಲೆ ಮಟ್ಟದಲ್ಲಿ ರಾಜ್ಯದಲ್ಲಿ ಆ ಒಂದು ಪುಸ್ತಕ ಬಿಡುಗಡೆ ಆಗೈತಿ ಒಳ್ಳೆ ಒಂದು ಅದಕ್ಕೆ ಮುನ್ನುಡಿಯನ್ನ ತಾವೇ ಸರ್ಕಾರದವ್ರು ಬರ್ದಾರ ಅದನ್ನ ಅರ್ಥ ಮಾಡ್ಕೋಬೇಕು ನಾವು ಸರ್ ಒಳ್ಳೆ ಒಂದು ವರದಿಯನ್ನು ಕೊಟ್ಟಾರ ಯಾವುದು ಅವೈಜ್ಞಾನಿಕವಿಲ್ಲ ವೈಜ್ಞಾನಿಕ ವರದಿ ಐತಿ ಸರ್ಕಾರನೇ ಮುಂದೆ ನಿಂತ್ಕೊಂಡು ಏನ್ ಮಾಡೈತಿ ಇದನ್ನೆಲ್ಲ ಶಾಲಾ ಶಿಕ್ಷಕರ ನೇಮಕಾತಿ ಮಾಡಿ ಹಲವಾರು ನೌಕರರ ನೇಮಕಾತಿ ಮಾಡಿ ಮನೆ ಮನೆಗಳಿದ್ದಾರೆ ಯಾವ ಯಾವ ಜಾತಿ ಎಷ್ಟಿದೆ ಎಷ್ಟು ಜನಸಂಖ್ಯೆ ಇದೆ ಯಾವ ರೀತಿ ಬಡತನ ಇದೆ ಯಾವ ರೀತಿ ಏನಿದೆ ಅಂತ ಎಲ್ಲವನ್ನ ಡಾಟಾ ಕಲೆಕ್ಟ್ ಮಾಡಿ ಮತ್ತೆ ಮೊಗದಮ್ಮೆ ಇವತ್ತು ಇವತ್ತು ನಾಳೆ ನಾಡಿದ್ದು ಇದೇ ರೀತಿ ಮಾಡ್ತಾ ಹೋದ್ರ ನಾ ಮಾತ್ರ ಸುಮ್ನೆ ಇರೋದಿಲ್ಲ ಇದು ಕಂಟೆಂಪ್ ಆಫ್ ಕೋರ್ಟ್ ಸಹ ಆಗ್ತದೆ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀವು ಪಾಲನೆ ಮಾಡಿ ಸಾಹೇಬ್ರೆ ನಿಮಗಿಂತ ಸರ್ಕಾರಗಿಂತ ಸಣ್ಣದಲ್ಲ ಸುಪ್ರೀಂ ಕೋರ್ಟ್ ನಿಮ್ಮ ಮೇಲೆ ಇರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀವು ಪಾಲನೆ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾವ ರೀತಿ ನೀವು ಸರ್ಕಾರವನ್ನು ನಡೆಸ್ತೀರಿ ಅಂತಕ್ಕಂತ ಒಂದು ಅನುಮಾನ ನಮ್ಮ ಬರ್ತೈತಿ ಸೊ ಹಾಗಾಗಿ ಬರೀ ಮಾತಾಗ್ಬಾರ್ದು ನಿಮ್ಮ ಮಾತು ಕೃತಿಯಾಗ್ಲಿ ಮಾನ್ಯ ಸಿದ್ದರಾಮಯ್ಯನವರೇ ಹಾಗಾಗಿ ಈ ಮೂಲಕ ಮತ್ತೊಮ್ಮೆ ಮಗದಮ್ಮೆ ನಾವೇನ್ ಮಾಡ್ತೀವಿ ಕೊಪ್ಪಳ ಜಿಲ್ಲೆಯಿಂದ ಅದು ಕೊಪ್ಪಳ ಜಿಲ್ಲಾ ವಕೀಲರ ಸಂಘ ತಾಲೂಕು ವಕೀಲರ ಸಂಘದಿಂದ ಸುಮಾರು ಐವತ್ತು ಜನ ವಕೀಲರು ಇವತ್ತು ನಾವು ನಮ್ಮ ಡಿ ಎಂ ಪೂಜಾ ಸರ್ ವಕೀಲರ ನೇತೃತ್ವದಲ್ಲಿ ನಮ್ಮ ಗಾಯಪ್ಪ ಸುಪುರ್ ಸರ್ ವಕೀಲರ ನೇತೃತ್ವದಲ್ಲಿ ಮಾರುತಿ ಚಾಮಲಾಪುರ್ ಸರ್ ಅವರ ನೇತೃತ್ವದಲ್ಲಿ ರಮೇಶ್ ಗಡೇದಾರ್ ಸರ್ ನೇತೃತ್ವದಲ್ಲಿ ಇನ್ನು ನಮ್ಮ ಜಯರಾಜ್ ಸರ್ ಅಂತ ಅವರ ಒಂದು ನೇತೃತ್ವದಲ್ಲಿ ಹತ್ತು ಹಲವಾರು ಜನ ನೇತೃತ್ವದಲ್ಲಿ ನಾವು ಈಗಾಗಲೇ ವಕೀಲರು ಮೂರನೇ ಹೋರಾಟ ಮಾಡ್ತಾ ಇದ್ದೀವಿ ವಿಶೇಷ ಏನಪ್ಪಾ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಕೀಲರ ಒಂದು ಮೂರು ಹೋರಾಟ ಸದಾಶಿವ ಆಯೋಗದಲ್ಲಿ ಒಂದು ಜಾರಿ ಆಗ್ಲಿದ್ದಾರೆ ಹೋರಾಟ ಮಾಡ್ತಾ ಇದ್ದೀವಿ ಮತ್ತೊಮ್ಮೆ ಮಗನ ಹೇಳ್ತೀವಿ ಇವ್ರು ಏನಾದ್ರು ನಾಳೆ ಇದರಲ್ಲಿ ಇದನ್ನ ಜಾರಿ ಮಾಡದೇ ಇದ್ರೆ ಮುಂದಿನ ಹಂತದಲ್ಲಿ ನಾವೆಲ್ಲಾ ವಕೀಲರು ನ್ಯಾಯಾಲಯಕ್ಕೆ ಇದಕ್ಕೆ ನಾವು ವ್ಯಾಜ್ಯವನ್ನ ಹಾಕ್ತೀವಿ ಇವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನ ಏರ್ತಿವಂತ ಈ ಮೂಲಕ ಹೇಳಿಕ್ಕೆ ಇಚ್ಛೆ ಪಡ್ತಾರೆ